ದಸರಾ ಹಬ್ಬದ ನಿಮಿತ್ತ ಹುಬ್ಬಳ್ಳಿಯ ಬೆಂಗೇರಿಯ ಗ್ರಾಮದೇವತಾ ದೇವಸ್ಥಾನದಲ್ಲಿ ಗುರುವಾರ ಸಂಜೆ ಶ್ರೀ ಗಿರಿಜಾ ಕಲ್ಯಾಣ ಮಹೋತ್ಸವ ಅದ್ಧೂರಿಯಾಗಿ ಜರುಗಿತು ಈ ಕಾರ್ಯಕ್ರಮದಲ್ಲಿ ಬೆಂಗೇರಿಯ ಮಹಿಳೆಯರು ಸಮೂಹವಾಗಿ ಪಾಲ್ಗೊಂಡು ಶಿವಪಾರ್ವತಿಯರ ಕಲ್ಯಾಣೋತ್ಸವವನ್ನು ಭಕ್ತಿಭಾವದಿಂದ ಆಚರಿಸಿದರು ಕಾರ್ಯಕ್ರಮಕ್ಕೆ ಸರ್ವಧರ್ಮ ಸಮಾಜ ಸೇವಕರಾದ ಡಾ ರಮೇಶ್ ಮಹಾದೇವಪ್ಪನವರ್ ಗ್ರಾಮ ಹಿರಿಯರು ಪ್ರಮುಖರು ಚಾಲನೆ ನೀಡಿದರು i ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಸದಸ್ಯೆ ಬೀರಪ್ಪ ಖಂಡೇಕರ್ ಮಾಜಿ ಸದಸ್ಯರಾದ ಹೂವಪ್ಪ ದಾಯಗೋಡಿ ಆನಂದ ಬೆಂಗೇರಿ ಗುರುಸಿದ್ದಪ್ಪ ಕುಂದಗೋಳ ಅಡವೆಪ್ಪ ಹೊಸಮನಿ ಶೇಕು ಹೊಸಮನಿ ಕಲ್ಲಪ್ಪ ಚಿಕ್ಕತುಂಬಿ ಚಂದ್ರು ಪೂಜಾರ ಬಸವರಾಜ ಕಲ್ಲಪ್ಪ ಖಂಡೇಕರ್ ಯುವಕರು ಹಿರಿಯರು ಮತ್ತು ಮಹಿಳಾ ಭಕ್ತರು ಭಕ್ತಿಭಾವದಿಂದ ಪಾಲ್ಗೊಂಡರು ದಸರಾ ಹಬ್ಬದ ಅಂಗವಾಗಿ ಪ್ರತಿದಿನವೂ ಪ್ರವಚನ ಮಹಿಳೆಯರಿಂದ ಸಹಸ್ರನಾಮಾವಳಿ ಪಾರಾಯಣ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಭಕ್ತಿಪೂರ್ವಕವಾಗಿ ನಡೆಯುತ್ತಿವೆ ಒಟ್ಟು ಒಂಬತ್ತು ದಿನಗಳ ಕಾರ್ಯಕ್ರಮಗಳು ನಡೆಯಲಿದ್ದು ಎಲ್ಲಾ ವಯಸ್ಸಿನ ಭಕ್ತರಲ್ಲಿ ನಂಬಿಕೆ ಮತ್ತು ಸಂಪ್ರದಾಯದ ಪ್ರೀತಿಯನ್ನು ಬೆಳೆಸುವ ಪ್ರಯತ್ನವಾಗಿದೆ ಶ್ರೀಗಿರಿಜಾ ಕಲ್ಯಾಣ ಮಹೋತ್ಸವವು ಶಿವ ಮತ್ತು ಪಾರ್ವತಿ ದೇವಿಯರ ವಿವಾಹವನ್ನು ಆಚರಿಸುವ ಒಂದು ಧಾರ್ಮಿಕ ಉತ್ಸವವಾಗಿದ್ದು ಸಮಾಜದಲ್ಲಿ ಸುಖ ಶಾಂತಿ ಮತ್ತು ಸಮೃದ್ಧಿಗಾಗಿ ವಿಶೇಷ ಪೂಜೆ ಧಾರ್ಮಿಕ ಕಾರ್ಯಕ್ರಮವು ಶ್ರೀ ಗಿರಿಜಾ ಕಲ್ಯಾಣ ಎಂಬ ಈ ಪವಿತ್ರ ಆಚರಣೆಯ ಮೂಲಕ ಹಿಂದಿನ ಸಂಪ್ರದಾಯವನ್ನು ಮುಂದಿನ ಪೀಳಿಗೆಗೆ ಪಠ್ಯ ರೂಪದಲ್ಲಿ ಪರಿಚಯಿಸುವ ಕೆಲಸ ಮಾಡಲಾಗಿದೆ ಶಿವೇ ಸರ್ವಾರ್ಥ ಸಾಧಕೆ ಗ್ರಾಮ ಬಗ್ಗೆ ಗೌರಿ ನಾರಾಯಣ ನಮಸ್ತತಿ ಬೆಂಗೇರಿಯ ಗ್ರಾಮದಲ್ಲಿ ಯಮವ ದುರ್ಗವ ದೇವಸ್ಥಾನದಲ್ಲಿ ಗಿರಿಜಾ ಕಲ್ಯಾಣ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು ದೇವಸ್ಥಾನದ ವತಿಯಿಂದ ಆ ಕಾರ್ಯಕ್ರಮಕ್ಕೆ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ಸಾಕ್ತು ಸುತ್ತಮುತ್ತಲೂ ಇರೋವಂಥ ಎಲ್ಲ ಭಕ್ತಾದಿಗಳು ಆ ದೇವಸ್ಥಾನದಲ್ಲಿ ಪಾಲ್ಗೊಂಡಿದ್ರು ಆ ಕಲ್ಯಾಣ ಹೇಗಿತ್ತಂದರೆ ನಾವು ಶಿವ ಪಾರ್ವತಿ ಕಲ್ಯಾಣನ ನೋಡೋಕ್ಕಾಗಿರಲಿಲ್ಲ ಕೇಳ್ತಿದ್ವಿ ಅಜ್ಜಿ ಅಜ್ಜ ಕ ಬಾಯಿಂದ ಕತೆಗಳಾಗಿ ಕೇಳ್ತಿದ್ವಿ ಅದನ್ನು ಹಾಗೆ ಫಿಲ್ಮ್ಗಳಲ್ಲಿ ನೋಡಿರ್ತೀವಿ ಫಿಲ್ಮೇ ಬೇರೆ ನಿಜವಾಗ್ಲೂ ನಾವು ಸಮಕ್ಷಮ ನೋಡೋದೇ ಬೇರೆ ನಿನ್ನೆ ಒಂದು ಏಳು ಗಂಟೆಯಿಂದ ಸ್ಟಾರ್ಟ್ ಆಗಿರೋಂಥ ಆ ಕಾರ್ಯಕ್ರಮ ಒಂಬತ್ತುವರೆ ಮಠನೂ ಆ ಕಾರ್ಯಕ್ರಮ ಆಗಿದೆ ಅದು ಪೂರ್ತಿ ಮದುವೆ ಶಾಸ್ತ್ರಗಳು ಏನಿರ್ತಾವೆ ಎಲ್ಲ ಮದುವೆ ಶಾಸ್ತ್ರಗಳನ್ನು ಅವರು ಇದು ಮಾಡಿದರು ಅದರಲ್ಲಿ ಅಳವಡಿಸ್ಕೊಂಡ್ರು ಅರ್ಶನಶಾಸ್ತ್ರ ಬೀಸೋ ಪುಟ್ಟೋ ಶಾಸ್ತ್ರ ಮತ್ತು ಪರಮೇಶ್ವರನಿಗೆ ವರದಕ್ಷಿಣೆಯಾಗಿ ರಾಜ ತನ್ನ ತನ್ನ ಕೈಯಲ್ಲಾಗಿದ್ದು ವಸ್ತುಗಳನ್ನು ಸಮರ್ಪಣೆ ಮಾಡಿದ್ದು ಈ ಹಳೆ ಶಾಸ್ತ್ರಗಳು ಏನಿದ್ದಾವೆ ಎಲ್ಲವನ್ನು ಯಥಾವತ್ತಾಗಿ ನಮಗೆ ಈಗಿನ ಅಲ್ಲಿ ಫಾಸ್ಟ್ ಮದುವೆಗಳು ಒಂದಿನ ಎರಡು ದಿನದ್ದು ಆದರೆ ಹಿಂದೆ ಹೇಗೆ ಮದುವೆ ಶಾಸ್ತ್ರಗಳು ಎಷ್ಟು ವಿಜೃಂಭಣೆಯಿಂದ ಎಷ್ಟು ಅದ್ಧೂರಿವಾಗಿ ಸಾಕ್ತಿದ್ರನ್ನ ತುಂಬ ವಿವರಣೆಯಾಗಿ ತೋರಿಸಿದ್ರು ಅದು ಈಗ ಈ ಹಿಂದಿನ ಕಾಲದಲ್ಲ ಋಷಿಮುನಿಗಳು ದೇವಾನ ದೇವತೆಗಳ ಕಾಲದಿಂದನೂ ಮದುವೆ ಶಾಸ್ತ್ರ ಅಂತ ಈ ರೀತಿಯಾಗಿ ಮಾಡ್ಕೊಂಡು ಬಂದಿರೋದನ್ನ ನಮಗೆ ನಿನ್ನೆ ತೋರಿಸ್ಕೊಟ್ರು ನಮಗೂ ಇವೆಲ್ಲ ನೋಡಿ ಬಹಳ ಖುಷಿ ಅನ್ನಿಸ್ತು ನಿಜವಾಗ್ಲೂ ದೇವಿ ಸಾಕ್ಷಾತ್ ಮಾ ಪಾರ್ವತಿ ಮತ್ತು ಪರಮೇಶ್ವರನ ಕಲ್ಪನೆಗಳು ನಮ್ಮ ಕಣ್ಣೆದ್ರಾಗ ಬಂದಂಗಾಯಿತು ಆ ಮೂರ್ತಿಗಳು ನೋಡಿದ್ರು ಹಾಗೆ ಖುಷಿ ಅನಿಸ್ತಾ ಇತ್ತು ತುಂಬಾ ವಿಜೃಂಭಣೆ ಆಗಿ ಆಯ್ತು ಅದಾದ್ಮೇಲೆ ಪ್ರಸಾದ ಸೇವೆ ಇತ್ತು ಮದ್ವೆ ಆದ ನಂತರ ಊಟ ಸಿಹಿ ಊಟ ಇತ್ತಲ್ಲ ಆತರ ಸಿಹಿ ಊಟ ಇತ್ತು ಎಲ್ಲ ಊಟ ಮಾಡಿ ಬಹಳ ಜನ ಸೇರಿದ್ರು ಖುಷಿ ಅನಿಸ್ತು ನೋಡಿದಷ್ಟು ನನ್ನ ಹೆಸರು ಮಂಗಲಾ ಶ್ರೀಧರ್ ಇಲ್ಲಿ ಬ್ರಾಹ್ಮಣರ ಆನಂದ ಅವ್ರಂತದಾರ್ರಿ ಅವ್ರು ಗಿರಿಜಾ ಕಲ್ಯಾಣ ಮಾಡಿಸ್ಬೇಕು ನಮ್ ದೇವಿಗೆ ಅಂತೇಳಿ ಒಂದ ಹತ್ತು ವರ್ಷದಿಂದ ಅನ್ನ ಕೂತಿದ್ರಿ ಈ ಸಲ ಮಾಡಿಸಿದ್ರಿ ಎಲ್ಲ ದೇವಿ ಬಗ್ಗೆ ಅದ್ರದ ಮದ್ವಿದ್ ಏನೇನು ಫಂಕ್ಷನ್ ಮಾಡೋದು ಅದನ್ನೆಲ್ಲ ತೋರಿಸಿ ಒಳಕಲ್ ಪೂಜಾ ಬಿಸಿ ಕಲ್ ಪೂಜಾ ಎಣ್ಣೆ ಹಚ್ಚಿ ಅರ್ಶನ ಹಚ್ಚುದು ಎಲ್ಲ ದೇ ಶಿವಗ ಪಾರ್ವತಿಗೆ ಮಾಡಿದರ್ ಬಳಿ ಕಂಕಣ ಕಟ್ಟೋದು ಮತ್ ಮುತ್ತೈದರ ಆರತಿ ಆರ್ತಿ ಮಾಡಿಸುದು ಮದ್ವೀದಿ ಒಂದು ಮದ್ವೀದಿ ಏನು ತಿಳ್ಕೊಬೇಕ ಅನ್ನುವಂತದ ಈಗಿನ ಮಕ್ಕಳಿಗೆ ಆರ್ತೈತಿ ಮತ್ತು ಗಿರಿಜಾ ಕಲ್ಯಾಣ ಇದ್ರೊಳಗ ಭಾಗವಹಿಸಿದ್ರೆ ಎಲ್ಲಾರದು ಹೆಲ್ದಿಲಿಂದ ಹಿಡ್ಕೊಂಡ್ ಪ್ರಕೃತಿ ಮನೆಯೊಳಗ ಎಲ್ಲಾ ಚಲೋ ಆಕೈತಿ ಮದಿವ ಆಗ್ಲಾರ ಮದುವೆ ಆಗ್ತಾರ ಆ ಮಕ್ಕಳಾಗ್ಲಾ ಅವ್ರ ಮಕ್ಕಳ ಅನ್ನುವಂತ ಉದ್ದೇಶ ತೊಟ್ಲಾ ಸದಾ ತೂಗಿದರ್ರಿ ಅವ್ರು ಅದೆಲ್ಲಾ ಸಂಪ್ರದಾಯ ಮತ್ ತಿಳ್ಕೊಬೇಕಲ್ರಿ ಮೊನ್ನೆ ಅವ್ರು ಈಗೆಲ್ಲಾ ಕೆಲವೊಂದ್ ಮಕ್ಳು ಮರೆಯತ್ ಬಿಟ್ಟಾರ ಮಾಡೋ ಮದ್ವಿ ಐತ್ರಿ ಅದು ಈಗ ನಾವ್ ಮಾಡ್ತೇವಲ್ಲ ಇಲ್ಲಿ ಹಳ್ಳಿ ಒಳಗಟ್ಲ ತೂಗುವಾಗ ಯಾ ಹಾಡಾಡ್ಬೇಕ ಬಿಸಿ ಕಲ್ಲ ಬೀಸುವಾಗ ಯಾವ್ದ ಕುಟ್ಟುವಾಗ ಯಾವ್ದ ಅವನ್ನೆಲ್ಲಾ ಹಾಡ್ಸಿದ್ರಿ ಅವ್ರು ನಿನ್ನೆ ಅಂತ ಹೇಳಿ ಎಲ್ಲಾ ಪದ ಹಾಕಿದ್ರಿ ಹಳೀಗೀ ಮನೆಯೇ ಮಾದೇವಿ ಕರಿಯರೇ ಸುವೀಸುವ ಇದ್ರ ಇನ್ನೇ ಮನಿಯ ಶ್ರೀದೇವಿ ಕರಿಯರೇ ಸುವಾಲೆ கொழக்கல்ல பூஜா மாத்தின உடிய தும்பிரே சுவீசுவாலே மணி தேவிடிய தும்பிரே சுவீசுவாலே கங்கண கரியரே சுவீசுவாலே அரஸ்ன அச்சரியாலே ಕುಕುಮ ಕರಿಯರೆ ಕರಿಯರೇ ಸುವಿಸುವ ಗಂಧ ಬಟ್ಟ ಇಡಕ ಕರ್ಯರೇ ಸುವಿಸುವ ಮೇಳಿಗೆ ಮನೆಯ ಮಾದೇವಿ ಕರೆಯರೆ ಸುವಿಸುವ ಇದ್ರಗಿನ ಮನೆಯ ಶ್ರೀದೇವಿ ಕರ್ಯರೆ ಸುವಿಸುವ ಕಲ್ಲಿಗಿ ಮುಖಾಕಿ ಎಲ್ಲಾ ದೇವರ ನೆನೆಯರೆ ಸುವಿಸುವಾಲೇ ಶಿವ ಪಾರ್ವತಿನ ರೇ ಸು ಗೌರಿಯ ಬಿ ಬಾರ ಗೌರಾ ಗೌರಿಯ ಬಿ ಬಾರ ಗೌರ ಬಿ ಗೌರ ಬಾರ ಗೌರ ವರ್ಷದ ಗಿರಿಜಾ ಕಲ್ಯಾಣ ಮಹೋತ್ಸವವು ಭಕ್ತರಿಗೆ ಆತ್ಮೀಯ ಅನುಭವ ನೀಡುವ ರೀತಿಯಲ್ಲಿ ಸಾಂಪ್ರದಾಯಿಕತೆಯಿಂದ ಕೂಡಿದ ಆಚರಣೆಯಾಗಿ ಮನಮುಟ್ಟಿದೆ